ನೋಡಿ ಸ್ನೇಹಿತರೆ, ಈ ತಿಂಗಳು ನಾವು ರೂಪಣಾತ್ಮಕ ಮೌಲ್ಯಮಾಪನ ಎಫ್ ಎ ಒನ್ನನ್ನು ಮಾಡಬೇಕಾಗತ್ತೆ. ಈ ತಿಂಗಳಲ್ಲಿ ಎಫ್ ಎ ಒನ್ನಿಗೂ ಕೂಡ ಏನು ನಾವು ಮಾಡ್ತೀವಲ್ಲ, F A one, S A ಎಲ್ಲ ಪ್ರತಿಯೊಂದು ಪರೀಕ್ಷೆಗಳಿಗೂ ಹಾಗೂ ತರಗತಿಯ ಮೌಲ್ಯಮಾಪನಕ್ಕೆ ಏನು ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ನಾವು ಪ್ರಶ್ನಾಕೋಟಿಯನ್ನು ನೋಡ್ತೀವಲ್ಲ, ಆ ಪ್ರಶ್ನಾಕೋಟಿಯನ್ನು ಬಳಸ್ಕೊಂಡೇ ನಾವು ಪ್ರಶ್ನೆಗಳನ್ನ ತೆಗಿಬೇಕು. ಆ ಪ್ರಶ್ನಾಕೋಟಿಯ ಆಧಾರದ ಮೇಲೇ ನಾವು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಗೊಳಿಸಬೇಕು ಮತ್ತು ತರಗತಿ ಪ್ರಕ್ರಿಯೆಯಲ್ಲಿಯೂ ಕೂಡ ಅದನ್ನು ಬಳಸ್ಕೊಳ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ L B L B A ಪ್ರಶ್ನಾಕೋಟಿ ಬಳಕೆ ಮತ್ತು ಅನುಷ್ಠಾನ ಸಂಬಂಧ ಶಾಲಾ ಸಂದರ್ಶನ ನಮೂನೆ. ಈ ನಮೂನೆಯಲ್ಲಿ ಏನಂತ ಕೇಳಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಹಾಗೂ ಎಫ್ ಎ ಮತ್ತು ಎಸ್ ಎಗಳಿಗೆ ಎಲ್ ಬಿ ಎ ಪ್ರಶ್ನಕೋಟಿಯಿಂದಲೇ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆಯೇ ಅಂತ ಕಂಪಲ್ಸರಿ ಕೇಳಿದ್ದಾರೆ. ಅಂದರೆ ಇಲ್ಲಿ ಏನು ನಾವು ಪಾಠ ಆಧಾರಿತ ಮೌಲ್ಯಾಂಕನ you unit ಟೆಸ್ಟನ್ನು ಮಾಡ್ತಿದ್ದೀವಲ್ಲ, ಈ ಯೂನಿಟ್ ಟೆಸ್ಟಿಗೆ ಹಾಗೂ ಎಫ್ ಎ ಮತ್ತು ಎಸ್ ಎಗಳಿಗೆ ಎಲ್ ಬಿ ಎ ಪ್ರಶ್ನಕೋಟಿಯಿಂದಲೇ ನಾವು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಾ ಅಂತಲೂ ಕೂಡ ಇಲ್ಲಿ ಕೇಳಿದ್ದಾರೆ. ಹಾಗಾಗಿ ನಾವು ತರಗತಿ ಹಂತದ ಪ್ರಕ್ರಿಯೆಯಲ್ಲಾಗಿರ್ಬೋದು, ನಮ್ಮ ಲೆಸನ್ ಪ್ಲ್ಯಾನಲ್ಲಾಗಿರ್ಬೋದು, ಅಥವಾ ನಾವು ಏನು ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಮಾಡ್ತೀವಲ್ಲ ಅದರಲ್ಲಿ ಮತ್ತು ಎಫ್ ಎಗಳಲ್ಲಿ ಎಸ್ ಎಗಳಲ್ಲಿ ಕಂಪಲ್ಸರಿಯಾಗಿ ನಾವು ಈ ಪ್ರಶ್ನಾಕೋಟಿಯನ್ನು ಬಳಸ್ಕೊಳ್ಳೋದ್ರ ಮೂಲಕನೇ ಈ ಪ್ರಶ್ನಾಕೋಟಿಯಲ್ಲಿರುವ ಪ್ರಶ್ನೆಗಳ ಆಧಾರದ ಮೇಲೆಯೇ ನಾವೇನು ಮಾಡಬೇಕಾಗತ್ತೆ ಸ್ನೇಹಿತರೆ, ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಬೇಕಾಗತ್ತೆ. ಹಾಗಾಗಿ ನಾನು ಈ ದಿನ ಇಲ್ಲಿ ನೋಡಿ ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ತೀನಿ. ಇಪ್ಪತ್ತು ಅಂಕಗಳಿಗೆ ನಾವು ಎಂಟ್ರಿ ಮಾಡಬೇಕಾಗಿದ್ದು, ನಾನು ಆರನೇ ಆರು ಮತ್ತು ಏಳನೇ ಕ್ಲಾಸಲ್ಲಿ ಇರೋದು ಎಫ್ ಎ ಇರೋದು ಹತ್ತು ಅಂಕಗಳಿಗೆ. ನಾವು ಇಪ್ಪತ್ತು ಅಂಕಗಳಿಗೆ ಕೊಡೋ ಕೊಡೋದ್ರ ಮೂಲಕ ಅದನ್ನು ಶೇಕಡ ಹತ್ತಕ್ಕೆ ತಕ್ಕೊಂಡು ಅಂಕಗಳನ್ನ ಎಂಟ್ರಿ ಮಾಡ್ಬೋದು, ಹತ್ತಕ್ಕೆ ಅಂಕಗಳನ್ನ ಪರಿಗಣಿಸ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಈಗ ಫಸ್ಟ್ ನಾನಿಲ್ಲಿ ಬ್ಲೂ ಪ್ರಿಂಟಲ್ಲಿ ಹಾಕಿದ್ದೀನಿ ಘಟಕವಾರು ಅಂಕಗಳ ಹಂಚಿಕೆ, ಘಟಕವಾರು ಅಂಕಗಳ ಹಂಚಿಕೆ ಅಂತ. ಇದರಲ್ಲಿ ನಮಗೀಗ ಎಫ್ ಎಗೆ ನಾವು ಯಾವ ಪಾಠವನ್ನು ತಗೊಳ್ಬೇಕು ಈ ತಿಂಗಳಲ್ಲಿ ಅಂದರೆ ಜೂನು ಮತ್ತು ಜುಲೈ ಈ ಎರಡು ತಿಂಗಳನ್ನು ಸೇರಿಸಿದ್ರೆ ನಾವು ಈ ಜುಲೈ ಎಂಡಿಂಗಲ್ಲಿ ದೊಡ್ಡವರ ದಾರಿ, ಗಂಧರ್ವ ಸೇನಾ, ಕೃಷ್ಣ ಮತ್ತು ಸುಧಾಮ, ಬೇಸಿಗೆ, ಮಂಗಳ ಗ್ರಹದಲ್ಲಿ ಪುಟ್ಟಿ, ಈ ಐದು ಘಟಕಗಳಿಗೆ ಸಂಬಂಧಪಟ್ಟಂತೆ ಏನು ಮೂರು ಪಾಠಗಳು ಎರಡು ಪದ್ಯಗಳಿದಾವಲ್ಲ, ಈ ಐದು ಪೋರ್ಷನ್ಗೆ ಸಂಬಂಧಪಟ್ಟಂಗೆ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಈ ಪ್ರಶ್ನೆ ಪತ್ರಿಕೆಗೆ ಯಾವ ರೀತಿ ನಾನಿಲ್ಲಿ ಘಟಕವಾರು ಅಂಕಗಳನ್ನ ಹಂಚ್ಕೊಂಡಿದ್ದೀನಿ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನಮಗೆ ಏನು ಈ ದೊಡ್ಡವರ ದಾರಿ ಪಾಠ ಇದೆಯಲ್ಲ, ಈ ದೊಡ್ಡವರ ದಾರಿ ಪಾಠದಲ್ಲಿ ಎಷ್ಟು ಅಂದರೆ ನಲವತ್ತೆರಡು ಅಂಕಗಳಿಗೆ ಇಲಾಖಾ ವತಿಯಿಂದ ನಲವತ್ತೆರಡು ಅಂಕಗಳಿಗೆ ಪ್ರಶ್ನೆಗಳನ್ನ ತೆಗೆದಿದ್ದಾರೆ. ಅಂಕಗಳಿಗೆ ಒಂದು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ. ಗಂಧರ್ವ ಸೇನದಲ್ಲಿ ನೋಡೋದಾದರೆ ಸ್ನೇಹಿತರೆ ಎಷ್ಟಿದೆ ಅಂತ ನೋಡೋದಾದರೆ ಐವತ್ತ ಐದು ಅಂಕಗಳಿಗೆ, ಕೃಷ್ಣ ಸುಧಾಮದಲ್ಲಿ ಮೂವತ್ತ ಎಂಟು ಅಂಕಗಳಿಗೆ, ಬೇಸಿಗೆ ಪದ್ಯದಲ್ಲಿ ಮತ್ತು ಗಂಧರ್ವ ಸೇನದಲ್ಲಿ ಇಲ್ಲಿ ಹಾಕಿದ್ದೀನಿ ಐವತ್ತ ಐದು ಅಂಕಗಳಿಗೆ. ಮತ್ತು ನಂತರ ಏನಿದೆಯಲ್ಲ ಈ ಕೃಷ್ಣ ಸುಧಾಮ ಎನ್ನುವಂಥ ಪಾಠದಲ್ಲಿ ಎಷ್ಟು ಕೇಳಿದಾರಪ್ಪ ಅಂದರೆ ಮೂವತ್ತ ಐದು ಅಂಕಗಳಿಗಿದೆ. ಬೇಸಿಗೆ ಪದ್ಯದಲ್ಲೂ ಕೂಡ ನಾವು ನೋಡೋದಾದರೆ ಏನಿದೆ, ಬೇಸಿಗೆ ಪದ್ಯದಲ್ಲಿಯೂ ಕೂಡ ಮೂವತ್ತೆಂಟು ಅಂಕಗಳಿಗೆ ಕೇಳಿದ್ದಾರೆ. ಎಷ್ಟು ಅಂಕಗಳಿಗೆ? ಮೂವತ್ತ ಎಂಟು ಅಂಕಗಳಿಗೆ. ನಂತರ ಮಂಗಳ ಗ್ರಹದಲ್ಲಿ ಪುಟ್ಟಿ ಏನಿದೆಯಲ್ಲ ಈ ಪದ್ಯದಲ್ಲಿ ಮೂವತ್ತೈದು ಅಂಕಗಳಿಗೆ ಒಂದು ಬ್ಲೂ ಪ್ರಿಂಟನ್ನು ಇಲಾಖೆ ವತಿಯಿಂದ ಏನು ಮಾಡಿದ್ದಾರೆ, ಪ್ರಕಟಗೊಳಿಸಿದ್ದಾರೆ. ಹಾಗಾದರೆ ಇದರ ಆಧಾರದ ಮೇಲೆ, ಇಲಾಖೆ ವತಿಯಿಂದ ಪ್ರಕಟಗೊಂಡಿರುವಂಥ ಈ ಬ್ಲೂ ಪ್ರಿಂಟ್ನ ಆಧಾರದ ಮೇಲೆ ನಾವು ಹೇಗೆ ಒಂದು ಪ್ರತ್ಯೇಕವಾಗಿ ಬ್ಲೂ ಪ್ರಿಂಟ್ನ ರೆಡಿ ಮಾಡ್ಬೋದು ಅಂತ ನೋಡೋದಾದರೆ, ಇಲ್ಲಿ ನೋಡಿ, ದೊಡ್ಡವರ ಪಾಠದಲ್ಲಿ ದಾರಿ ಪಾಠದಲ್ಲಿ ನಲವತ್ತೆರಡು ಅಂಕಗಳಿಗಿದೆ ಅಲ್ವಾ. ಹೈಯೆಸ್ಟ್ ಯಾವುದ್ರಲ್ಲಿದೆ ಇಲ್ಲಿ? ಗಂಧರ್ವ ಸೇನಾ. ಗಂಧರ್ವ ಸೇನಾ ಎನ್ನುವಂಥ ಪಾಠದಲ್ಲಿ ಐವತ್ತೈದು ಅಂಕಗಳಿಗೆ ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದಾರೆ. ಹಾಗಾದರೆ ನಾನು ಕೂಡ ಈಗ ಏನು ಮಾಡ್ತೀನಪ್ಪ ಅಂದರೆ ಹೆಚ್ಚಿನ ಅಂಕವನ್ನು ಇಲ್ಲಿ ಯಾವುದಕ್ಕೆ ಕೊಡ್ತೀನಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಶೇಕಡ ಇಪ್ಪತ್ತೆಂಟನ್ನು ನಾನು ಶೇಕಡ ಇಪ್ಪತ್ತೆಂಟು ಪರ್ಸೆಂಟನ್ನು ನಾನು ಗಂಧರ್ವ ಸೇನಾ ಪಾಠಕ್ಕೆ ತಕ್ಕೊಡ್ತೀನಿ. ಯಾಕಪ್ಪ ಅಂದರೆ ಈಗ ಎಲ್ಲ ಪಾಠನೂ ಕೂಡ ನಮಗೇನಾಗಬೇಕು, ಇಲ್ಲಿ ಕವರ್ ಆಗಬೇಕು. ಒಂದು ರೂಪಣಾತ್ಮಕ ಮೌಲ್ಯಮಾಪನ ಎಕ್ಸಾಮ್ ನಡೆಸ್ತಿದ್ವಿ ಅಂದಾಗ ಈಗ ನಾವೇನು ಎಲ್ ಬಿ ಎ ಪ್ರಕಟಣೆ ನಡೆಸಬೇಕು ಅಂತ ಅನ್ ಇಲಾಖೆಯಿಂದ ನಮಗೆ ಆದೇಶ ಬಂದ್ರ ಮೇಲೆ ಎಲ್ಲ ಪಾಠದನ್ನು ಕೂಡ ನಾವು ಪರಿಗಣಿಸಿನೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಬೇಕಾಗತ್ತೆ. ಅದರಲ್ಲಿ ಎಲ್ಲ ಪಾಠದಲ್ಲಿ ಎಲ್ಲ ಪ್ರಶ್ನೆಗಳು ಕೂಡ ಸುಲಭ, ಸಾಧಾರಣ, ಕಠಿಣಕ್ಕೆ ಸಂಬಂಧಪಟ್ಟಂತೆ, ಜ್ಞಾನ, ಅನ್ವಯ, ಕೌಶಲ್ಯ ಏನಿದಾವಲ್ಲ ಇವಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಠದಲ್ಲೂ ಕೂಡ ಏನಿರಬೇಕು, ಪ್ರಶ್ನೆಗಳು ಬಂದಿರಬೇಕು. ಆ ನಂತರ ದೊಡ್ಡವರ ದಾರಿಯನ್ನು ನಾನು ಎಷ್ಟು ಅಂಕಗಳಿಗೆ ಪರಿಗಣಿಸ್ತೀನಿ, ಇಪ್ಪತ್ತು ಪರ್ಸೆಂಟೇಜಿಗೆ ತಗೋತೀನಿ. ಅದಾದ ಮೇಲೆ ಕೃಷ್ಣ ಸುಧಾಮ ಮೂವತ್ತೈದಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನಾನು ಶೇಕಡ ಹದಿನಾರನ್ನು ತಗೋತೀನಿ ಸ್ನೇಹಿತರೆ. ಬೇಸಿಗೆ ಪದ್ಯದಲ್ಲಿ ಶೇಕಡ ಇಪ್ಪತ್ತು, ಮತ್ತು ಮಂಗಳಗ್ರಹದಲ್ಲಿ ಪುಟ್ಟಿನೂ ಕೂಡ ನಾನು ಶೇಕಡ ಹದಿನಾರನ್ನೇ ತಗೋತೀನಿ. ಯಾಕಂದರೆ ಇಲ್ಲೂ ಕೂಡ ಮೂವತ್ತೈದಕ್ಕೆ ತೆಗೆದಿದ್ದಾರೆ, ಇಲ್ಲೂ ಮೂವತ್ತೈದಕ್ಕೆ ತೆಗೆದಿದ್ದಾರೆ. ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೌಂಟ್ ಮಾಡಿದ್ರೆ ನೋಡಿರಿ, ಶೇಕಡ ಇಪ್ಪತ್ತು, ಇಪ್ಪತ್ತೆಂಟು, ಹದಿನಾರು, ಶೇಕಡ ಇಪ್ಪತ್ತು, ಶೇಕಡ ಹದಿನಾರನ್ನು ನಾವು ಕೂಡಿಸಿದ್ರೆ ನಮಗೆ ಎಷ್ಟಾಗುತ್ತೆ, ಶೇಕಡ ಹಂಡ್ರೆಡ್ ನಮಗೆ ಸಿಗತ್ತೆ.
ಈಗ ನಾವು ಅಂಕಗಳು ಎಷ್ಟು ತಗೊಳ್ತಿರೋದು? ಇಪ್ಪತ್ತು ಅಂಕಗಳಿಗೆ. ಇಪ್ಪತ್ತು ಅಂಕಗಳಿಗೆ ನಾವು ತಗೋತಿದ್ದೀವಿ ಅಂದಾಗ ನಾವು ಏನು ಮಾಡಬೇಕಾಗತ್ತೆ ಈಗ ನೋಡಿ ಇಲ್ಲಿ ಸ್ನೇಹಿತರೆ, ಇಪ್ಪತ್ತು ಅಂಕಗಳಿಗೆ ನಾವು ತಗೋತಾ ಇದ್ದೀವಿ ಅಂದಾಗ ಇಲ್ಲಿ ಇಪ್ಪತ್ತು ಎಷ್ಟು ಶೇಕಡ ಇಪ್ಪತ್ತು ಇಂಟು ಇಪ್ಪತ್ತು ಅಂಕಗಳು ಡಿವೈಡೆಡ್ ಬೈ ಹಂಡ್ರೆಡ್ ಅಂದಾಗ ನಾವು ಈ ಪಾಠದಲ್ಲಿ ಎಷ್ಟು ಪ್ರಶ್ನೆ ಅಂಕಗಳಿಗೆ ಪ್ರಶ್ನೆಗಳನ್ನ ತೆಗಿಬೇಕಾಗತ್ತೆ ಸ್ನೇಹಿತರೆ? ನಾಲ್ಕು ಅಂಕಗಳಿಗೆ ಈ ಪಾಠದಲ್ಲಿ ನಾವು ದೊಡ್ಡವರ ದಾರಿಯಲ್ಲಿ ನಾಲ್ಕು ಅಂಕಗಳಿಗೆ ಪ್ರಶ್ನೆಯನ್ನು ತೆಗಿಬೇಕಾಗತ್ತೆ. ನಂತರ ಇಪ್ಪತ್ತೆಂಟು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ನಾವು ನೋಡಿದಾಗ ಈ ಪಾಠದಲ್ಲಿ ನಾವು ಎಷ್ಟು ಅಂಕಗಳಿಗೆ ಪ್ರಶ್ನೆಯನ್ನು ತೆಗಿಬೇಕಾಗತ್ತೆ? ಆರು ಅಂಕಗಳಿಗೆ. ನಂತರ ಇಲ್ಲಿ ಮೂರು ಅಂಕಗಳಿಗೆ, ಇಲ್ಲೂ ಕೂಡ ಇಪ್ಪತ್ತು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಹಂಡ್ರೆಡನ್ನು ಮಾಡಿದಾಗ ಬೇಸಿಗೆ ಪದ್ಯದಿಂದ ನಾಲ್ಕು ಅಂಕಗಳಿಗೆ, ಇಲ್ಲೂ ಕೂಡ ಏನಾಗುತ್ತೆ ಹದಿನಾರು ಪರ್ಸೆಂಟ್ ಇರೋದ್ರಿಂದ ಇಲ್ಲೂ ಕೂಡ ಮೂರು ಅಂಕಗಳಿಗೆ. ಈಗ ಇವು ಮೂರನ್ನು ನಾವು ಇಷ್ಟನ್ನು ಕೂಡಿಸಿದಾಗ ನೋಡಿರಿ, ಆರು ನಾಲ್ಕು ಹತ್ತು, ಮೂರು ಮೂರು ಆರು ಪ್ಲಸ್ ನಾಲ್ಕು ಹತ್ತು, ಇಲ್ಲಿ ಹತ್ತು ಇಲ್ಲಿ ಹತ್ತು, ಇಪ್ಪತ್ತು ಅಂಕಗಳಿಗೆ ನಮಗೇನಾಯಿತು ಸಿಕ್ತು ಅಲ್ವಾ? ಪರ್ಸೆಂಟೇಜಿಗೆ ಪರ್ಸೆಂಟೇಜಿಗೆ ಅನುಗುಣವಾಗಿ ನಾವು ಅಂಕಗಳನ್ನ ಹಂಚಿಕೆಯನ್ನು ಮಾಡ್ಕೊಂಡಾಯಿತು. ಇದು ಇದು ನಮಗೆ ಹೋಲಿಕೆ ಆಗ್ತಾಯಿದೆ ಅಲ್ವಾ ಸ್ನೇಹಿತರೆ? ಈಗ ನಾವು ಪ್ರಶ್ನೆಗಳನ್ನ ನೋಡೋದಾದರೆ ಇಲ್ಲಿ ನಾನೇನು ಮಾಡ್ತೀನಪ್ಪ ಅಂದರೆ ದೊಡ್ಡವರ ದಾರಿಯಲ್ಲಿ ಎಷ್ಟು ಪ್ರಶ್ನೆಯನ್ನು ತೆಗಿತೀನಿ? ನಾಲ್ಕು ಅಂಕಗಳಿಗೆ ಮೂರು ಪ್ರಶ್ನೆಗಳನ್ನ ತೆಗಿತೀನಿ. ಒಂದು ಪ್ರಶ್ನೆ ಏನು ಮಾಡ್ತೀನಿ, ಎರಡು ಅಂಕ ತೆಗೆದಿದ್ದೀನಿ. ಹಾಗಾಗಿ ನೆಕ್ಸ್ಟು ಇಲ್ಲಿ ಗಂಧರ್ವ ಸೇನದಲ್ಲಿ ನಾನು ಐದು ಪ್ರಶ್ನೆಗಳನ್ನ ತೆಗಿತೀನಿ. ಬೇಸಿಗೆ ಪದ್ಯ ಸು ಕೃಷ್ಣ ಸುಧಾಮದಲ್ಲಿ ಎಷ್ಟು ತೆಗಿತೀನಿ? ಮೂರು ಪ್ರಶ್ನೆಗಳನ್ನ ತೆಗಿತೀನಿ. ಬೇಸಿಗೆಯಲ್ಲಿ ನಾನು ನಾಲ್ಕು ಪ್ರಶ್ನೆಗಳು, ಮಂಗಳ ಗ್ರಹದಲ್ಲಿ ಪುಟ್ಟಿ ಎರಡು ಪ್ರಶ್ನೆಗಳು. ಈಗ ನಾವು ನೋಡೋದಾದರೆ ಎಷ್ಟಾಗುತ್ತೆ ಸ್ನೇಹಿತರೆ? ಇವಿಷ್ಟನ್ನು ನಾವು ಕೂಡಿಸಿದ್ರೆ ಎಷ್ಟಾಗುತ್ತೆ? ಹದಿನೇಳು ಪ್ರಶ್ನೆಗಳು ಆಗ್ತವೆ. ನಮಗೆ ಎಷ್ಟು ಪ್ರಶ್ನೆಗಳಾಗ್ತವೆ ಇಲ್ಲಿ ಕೂಡಿಸಿದಾಗ ನಮಗೆ ಹದಿನೇಳು ಪ್ರಶ್ನೆಗಳಾಗ್ತವೆ. ಹದಿನೇಳು ಪ್ರಶ್ನೆಗಳು ಇಪ್ಪತ್ತು ಅಂಕಗಳಿಗೆ ಶೇಕಡ ಹಂಡ್ರೆಡ್ ಆಯಿತಾ? ಈಗ ಪಾಠವಾ ಘಟಕವಾರು ಅಂಕಗಳ ಹಂಚಿಕೆ, ಪಾಠವಾರು ಅಂಕಗಳ ಹಂಚಿಕೆಯನ್ನು ನಾವು ರೆಡಿ ಮಾಡ್ಕೊಂಡಾಯಿತು. ಯಾಕಂದರೆ ನಾವು ಐದು ಪಾಠವನ್ನು ಸೇರಿಸಿ ತೆಗಿತೀವಿ ಅಂದಾಗ ಎಲ್ಲೋ ಒಂದೇ ಪಾಠದಿಂದನೇ ಕ್ವಶನ್ಗಳನ್ನ ತೆಗಿಬಾರ್ದು, ಅಥವಾ ಎಲ್ಲೋ ಒಂದೇ ಪದ್ಯದಿಂದ ಅಥವಾ ಒಂದು ಪಾಠ ಒಂದು ಪದ್ಯ ಒಂದೆರಡು ಪಾಠಕ್ಕೆ ಸಂಬಂಧಪಟ್ಟಂತೆ ಇದ್ದರೆ ಅದು ಪ್ರಶ್ನೆ ಪತ್ರಿಕೆ ಏನನ್ಸಲ್ಲ, ಸಮಂಜಸ ಅಂತ ಅನಿಸೋದಿಲ್ಲ. ಅದು ಅಲ್ಲದೆ ನಮಗೆ ಇಲಾಖೆನೇ ಕೂಡ ಏನು ಮಾಡಿದೆ, ಈಗ ಆದೇಶವನ್ನು ನಿರ್ದೇಶನವನ್ನು ನೀಡಿದೆ. ಕಂಪಲ್ಸರಿ ನಾವು ಪ್ರಶ್ನೆಕೋಟಿಯಲ್ಲಿರುವಂಥ ಪ್ರಶ್ನೆಗಳನ್ನೇ ಬಳಸ್ಕೊಂಡು ಘಟಕವಾರು ನಾವು ತೆಗಿಬೇಕು ಹಾಗೂ ರೂಪಣಾತ್ಮಕ ಮೌಲ್ಯಮಾಪನಕ್ಕೂ ಕೂಡ ಆ ಪ್ರಶ್ನೆ ಪತ್ರಿಕೆಯಿಂದ ನಾವು ಪ್ರಶ್ನೆಯನ್ನು ಸಿದ್ಧಗೊಳಿಸಬೇಕು, ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಗೊಳಿಸಬೇಕು ಅಂತೇಳಿ. ಹಾಗಾಗಿ ಈಗ ಘಟಕವಾರು ಅಂಕಗಳ ಹಂಚಿಕೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ನಂತರ ಈಗ ಕ್ಲಿಷ್ಟತೆಯ ಮಟ್ಟಕ್ಕೆ ಅನುಗುಣವಾಗಿ ನಾನಿಲ್ಲಿ ನೋಡೋದಾದರೆ ನೋಡಿ ಸ್ನೇಹಿತರೆ, ಇಲ್ಲಿ ಇಲ್ಲಿ ಎಷ್ಟು ಪರ್ಸೆಂಟೇಜನ್ನು ಕೊಡ್ತೀನಿ ಅಂದರೆ ಇಲ್ಲಿ ಸುಲಭಕ್ಕೆ ನಲವತ್ತನ್ನು ಕೊಡ್ತೀನಿ, ಸಾಧಾರಣಕ್ಕೆ ಮೂವತ್ತು, ಕಠಿಣಕ್ಕೆ ಮೂವತ್ತನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗಾದರೆ ಅಂಕಗಳನ್ನ ನಾವು ನೋಡೋದಾದರೆ ಸುಲಭಕ್ಕೆ ನವಲ್ ನಲವತ್ತಾದರೆ ಎಷ್ಟು ಬರುತ್ತೆ ಅಂಕಗಳು ಅಂದರೆ ಇಲ್ಲಿ ನೋಡಿ ಇಪ್ಪತ್ತು ಅಂಕಗಳಿಗೆ ಇಪ್ಪತ್ತು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಇಪ್ಪತ್ತು ಅಂಕಗಳಿಗೆ ಇಪ್ಪತ್ತು ಇಂಟು ನಲವತ್ತು ಡಿವೈಡೆಡ್ ಬೈ ಹಂಡ್ರೆಡನ್ನು ನಾವು ಮಾಡಿದಾಗ ನಮಗಿಲ್ಲಿ ಎಂಟು ಅಂಕಗಳು ಯಾವುದ್ರ ಮೇಲೆ ತೆಗಿಬೇಕು? ಸುಲಭಕ್ಕೆ. ನೆಕ್ಸ್ಟು ಮೂವತ್ತು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಹಂಡ್ರೆಡ್ ನೋಡೋದಾದರೆ ಆರು ಅಂಕಗಳನ್ನ ನಾವು ಸಾಧಾರಣಕ್ಕೆ, ಇಲ್ಲೂ ಕೂಡ ಇಷ್ಟೇ ಇರೋದ್ರಿಂದ ಆರು ಅಂಕಗಳನ್ನ ಸಾಧಾರಣಕ್ಕೆ. ಇಲ್ಲಿ ಪ್ರಶ್ನೆಗಳನ್ನ ನೋಡೋದಾದರೆ ಎಂಟು ಅಂಕಗಳಿಗೆ ಎಂಟು ಪ್ರಶ್ನೆಗಳು, ಸಾಧಾರಣದಲ್ಲೂ ಆರು ಅಂಕಗಳಿಗೆ ಆರು ಪ್ರಶ್ನೆಗಳು ಹಾಗೂ ಕಠಿಣದಲ್ಲಿ ಆರು ಅಂಕಗಳಿಗೆ ಮೂರು ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ಈಗ ನಾವು ನೋಡೋದಾದರೆ ಪ್ರಶ್ನೆಗಳ ಸಂಖ್ಯೆಯನ್ನು ನೋಡೋದಾದರೆ ಕೂಡ ಇಲ್ಲಿ ಎಷ್ಟಾಗತ್ತೆ? ಹದಿನೇಳೇ ಆಗತ್ತೆ ನೋಡಿ. ಇಲ್ಲಿ ನಮಗೆ ಇಲ್ಲೂ ಕೂಡ ಹದಿನೇಳು ಸಿಕ್ತು ಅಲ್ವಾ? ಪಾಠವಾರು ನಾವು ಇಲ್ಲಿ ಹಾಕ್ಕೊಂಡಾಗ ಹದಿನೇಳು ಸಿಕ್ತು, ಇಲ್ಲೂ ಕೂಡ ನಮಗೆ ಹದಿನೇಳೇ ಸಿಕ್ತು. ಈಗೇನಾದರೂ ನಾವಿಲ್ಲಿ ನಾಲ್ಕು ಪ್ರಶ್ನೆಯನ್ನು ಮಾಡಿದ್ವಿ ಅಂತ ಅಂದ್ಕೊಳ್ಳಿ. ನಾಲ್ಕು ಪ್ರಶ್ನೆಯನ್ನು ಮಾಡಿದಾಗ ನಮಗೆ ಇಲ್ಲಿ ಏನಾಗ್ತಿತ್ತು? ಎಂಟು ನಾಲ್ಕು ಹನ್ನೆರಡು ಪ್ಲಸ್ ಮೂರು ಹದಿಮೂರು ಹದಿನಾಲ್ಕು ಹದಿನೈದು ಆಗ್ತಿತ್ತು. ಆವಾಗ ನಮಗೆ ಗೊತ್ತಾಗೇ ಬಿಡ್ತಿತ್ತು ನಮ್ಮ ಬ್ಲೂ ಪ್ರಿಂಟು ಸರಿ ಇಲ್ಲ, ಎದಕ್ಕೂ ಇದಕ್ಕೆ ಏನಾಗ್ತಿಲ್ಲ, ಹೋಲಿಕೆ ಆಗ್ತಾ ಇಲ್ಲ ಅಲ್ವಾ? ಹಾಗಾಗಿ ನಾವು ಬ್ಲೂ ಪ್ರಿಂಟ್ನು ಕೂಡ ಕರೆಕ್ಟಾಗಿ ಬ್ಲೂ ಪ್ರಿಂಟನ್ನು ಹಾಕ್ಕೊಂಡಾಗ ನಾವು ಯಾವುದೇ ರೀತಿ ಶೇಕಡವನ್ನು ತೆಕ್ಕೊಂಡಾಗೂ ಈಗ ಜ್ಞಾನ ಕೌಶಲ್ಯ ಆಗಿರ್ಬೋದು, ಪಾಠ ಪ ಘಟಕವಾರು ಆಗಿರ್ಬೋದು, ಆಮೇಲೆ ಸುಲಭಕ್ಕೆ ಈ ರೀತಿ ಕ್ಲಿಷ್ಟತೆಯ ಮಟ್ಟಕ್ಕನುಸಾರವಾಗಿ ಆಗಿರ್ಬೋದು, ಯಾವ ರೀತಿ ನಾವು ತೆಕ್ಕೊಂಡಾಗಲೂ ಕೂಡ ಎಲ್ಲೂ ನಮಗೇನಾಗಲ್ಲ, ಮಿಸ್ಟೇಕ್ ಅನ್ನೋದು ಆಗೋದಿಲ್ಲ. ಈಗ ನೋಡಿ ಇಲ್ಲೂ ಕೂಡ ನಮಗೆ ಕರೆಕ್ಟಾಗಿ ಸಿಕ್ತಲ್ವಾ ಹದಿನೇಳು ಪ್ರಶ್ನೆಗಳು. ಸರಿನಾ ಸ್ನೇಹಿತರೆ? ಹಾಗಾದರೆ ಇಲ್ಲಿ ನಾನು ಯಾವ ಯಾವ ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಅಂತ ನೀವು ನೋಡಿಕೊಂಡು ಪ್ರಶ್ನೆ ಪತ್ರಿಕೆನ ರೆಡಿ ಮಾಡ್ಕೊಂಡ್ಬಿಡೋಣ. ಇಲ್ಲಿ ಯಾವ ಯಾವ ಪ್ರಶ್ನೆಗಳನ್ನ ನಾನು ಪರಿಗಣಿಸಿದ್ದೀನಿ ಅಂತ ಹೊಂದಿಸಿ ಬರೆಯರಿಗೆ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ ಈ ಪಾಠದಿಂದ ಅಲ್ವಾ ಇಲ್ಲಿ ಕೊಟ್ಟಿದ್ದೀನಲ್ವ ನಾನು, ಇಲ್ಲೇನು ಕೊಟ್ಟಿದ್ದೀನಿ ಸುಲಭ, ಸುಲಭದಲ್ಲಿ ನಾನು ಮೂರು ನಾಲ್ಕು ಅಂಕಗಳನ್ನ ಪರಿಗಣಿಸಿದ್ದೀನಿ. ಈ ನಾಲ್ಕು ಅಂಕಗಳಲ್ಲಿ ನೋಡಿ ಈ ಪಾಠದಲ್ಲಿ ನಾನು ಪರ್ವತ ಅಂತೇಳಿ ತಗೊಂಡಿದ್ದೀನಿ. ಪರ್ವತ ಇದು ದೊಡ್ಡವರ ದಾರಿ ಪಾಠದ ಹೊಂದಿಸಿ ಬರೆಯಿರಿಯಲ್ಲಿ ಅಲ್ವಾ. ನೆಕ್ಸ್ಟು ಕೃಷ್ಣ ಸುಧಾಮದಲ್ಲಿ ತಗೊಂಡಿದ್ದೀನಿ. ಕೃಷ್ಣ ಸುಧಾಮದ ಇದರಲ್ಲಿ ನೋಡೋದಾದರೆ ಸ್ನೇಹಿತರೆ, ನೆಕ್ಸ್ಟ್ ನಮಗೆ ಇಲ್ಲೇನಿದೆ ಅಲ್ವಾ ಗಂಧರ್ವ ಸೇನದಲ್ಲಿ ನೋಡಿ, ಇಲ್ಲಿ ಗಂಧರ್ವ ಸೇನದಲ್ಲಿ ಇಲ್ಲಿ ನಮಗೆ ಕೇಳಿದರೆ ಒಂದು ಶಿಕ್ಷಕಿ ಅಂತ ಬಂದಿದೆ. ಇದನ್ನು ನಾನು ಒಂದು ಅಂಕಕ್ಕೆ ಪರಿಗಣಿಸಿದ್ದೀನಿ. ಇಲ್ಲಿ ಇಲ್ಲಿ ಈ ಪ್ರಶ್ನೆಯನ್ನು ನಾನು ಒಂದು ಅಂಕಕ್ಕೆ ಪರಿಗಣಿಸಿದ್ದೀನಿ.
ಶಿಕ್ಷಕಿ. ನೆಕ್ಸ್ಟು ಮನೆ ಮಠ ಅಂತ ತೆಗೆದಿದ್ದೀನಿ. ಇದು ಯಾವುದ್ರಲ್ಲಿ ಬರುತ್ತಪ್ಪ ಅಂತ ನೋಡೋದಾದರೆ ಮಂಗಳ ಗ್ರಹದಲ್ಲಿ ಪುಟ್ಟಿ ಎನ್ನುವಂಥ ಪದ್ಯದಲ್ಲಿ ತೆಗೆದಿದ್ದೀನಿ. ನೆಕ್ಸ್ಟು ಭೂಮಿಯ ಪೋಷಕ, ಭೂಮಿಯ ಪೋಷಕ. ಇಲ್ಲಿ ಆಪ್ಷನ್ಸ್ ಕೊಡೋದಾದರೆ ಇಲ್ಲಿ ಸೂರ್ಯ, ಜೋಡಿ ನುಡಿ, ರೂಢನಾಮ, ಅನ್ವರ್ಥ ನಾಮ. ನೆಕ್ಸ್ಟ್ ಒಂದು ಎಕ್ಸ್ಟ್ರಾ ಇಲ್ಲಿ ತೆಗೆದಿದ್ದೀನಿ, ದ್ವಿರುಕ್ತಿ ಅಂತ ಒಂದು ಎಕ್ಸ್ಟ್ರಾ ಆಪ್ಷನನ್ನು ಕೊಟ್ಟಿದ್ದೀನಿ. ಇಲ್ಲಿ ನಮಗೆ ಎಷ್ಟು ಪ್ರಶ್ನೆಗಳಿಗೆ ಸಿಕ್ತು ಸ್ನೇಹಿತರೆ? ಇಲ್ಲಿ ನಮಗೆ ಇಲ್ಲಿ ನೋಡೋದಾದರೆ ನಮಗೆ ಸುಲಭ ಇಲ್ಲಿ ಎಷ್ಟು ಆಯಿತು? ಇಲ್ಲಿ ಸುಲಭ ನಾಲ್ಕು ಅಂಕಗಳಿಗೆ ಪರಿಗಣಿಸಿದ್ದೀವಿ. ಒಂದನೇದು ಯಾ ಯಾವುದು? ದೊಡ್ಡವರ ದಾರಿಯಿಂದ ಒಂದು, ನೆಕ್ಸ್ಟು ಗಂಧರ್ವ ಸೇನದಿಂದ ಒಂದು, ಮಂಗಳ ಗ್ರಹದಲ್ಲಿ ಪುಟ್ಟಿ ಅದರಿಂದ ಒಂದು, ಇನ್ನೊಂದನ್ನು ನೋಡೋದಾದರೆ ನಾವು ಯಾವುದು? ಬೇಸಿಗೆ ಎನ್ನುವಂಥ ಪದ್ಯದಿಂದ ಒಂದು. ನಾಲ್ಕು ಅಂಕಗಳಿಗೆ ನಾಲ್ಕನ್ನು ಸುಲಭವನ್ನು ನಾನಿಲ್ಲಿ ತೆಗೆದಿದ್ದೀನಿ. ಎರಡನೇ ಮೇನನ್ನು ಗಮನಿಸೋದಾದರೆ ನೋಡಿ ಇಲ್ಲಿ ಸ್ನೇಹಿತರೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕ, ನಾಲ್ಕೊಂದಲೇ ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ, ಗಂಧರ್ವ ಸೇನ ಡ್ಯಾಶ್ ಹೆಸರು ಅಂತ ಕೇಳಿದ್ದೀನಿ. ಆ ಪಾಠದಿಂದ ತೆಗೆದಿದ್ದೀನಿ ಇದನ್ನು. ಗಂಧರ್ವ ಸೇನ ಎನ್ನುವಂಥ ಪಾಠದಿಂದ ನಾನು ತೆಗೆದಿದ್ದೀನಿ ಈ ಕ್ವಶನನ್ನು, ಗಂಧರ್ವ ಸೇನ ಪಾಠದಿಂದ ತೆಗೆದಿದ್ದೀನಿ. ಎರ ನೆಕ್ಸ್ಟು ಆರನೇ ಪ್ರಶ್ನೆ, ಮಗು ಈ ಪದದ ಬಹುವಚನ ರೂಪ. ಇದು ಕೂಡ ಗಂಧರ್ವ ಸೇನದಲ್ಲಿರುವಂತಹ ವ್ಯಾಕರಣಕ್ಕೆ ಸಂಬಂಧಿಸಿರುವಂಥ ಪ್ರಶ್ನೆ. ಸುಖ ಪದದ ವಿರುದ್ಧಾರ್ಥಕ ಪದ, ಈ ಪ್ರಶ್ನೆಯನ್ನು ನಾನು ಕೃಷ್ಣ ಸುಧಾಮನಿಂದ ಪಾಠದಿಂದ ತೆಗೆದಿದ್ದೀನಿ. ನೆಕ್ಸ್ಟು ಸೇವಕಿ ಡ್ಯಾಶ್ ಬುದ್ಧಿಯವಳು, ಈ ಪಾಠನೂ ಕೂಡ ಗಂಧರ್ವಸೇನ ಪಾಠದಿಂದ ತೆಗೆದಿರುವಂಥದ್ದು. ಸೇವಕಿ ಯಾವ ಬುದ್ಧಿಯವಳು? ಇಲ್ಲಿ ಆಪ್ಷನನ್ನು ನೋಡೋದಾದರೆ ಇಲ್ಲಿ ಬರೆಯೋದನ್ನು ಬಿಟ್ಬಿಟ್ಟಿದ್ದೀನಿ ಗಂಧರ್ವಸೇನ ಪಾಠದಿಂದ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಮಂದ, ಬಿ ಚುರುಕು, ಸಿ ಏನು ಆಪ್ಷನ್ ಕೊಟ್ಟಿದ್ದಾರೆ? ಅತಿ ಚುರುಕು ಅಂತ ಕೊಟ್ಟಿದ್ದಾರೆ. ಡಿ ತುಳುಕು ಅಂತ ಕೊಟ್ಟಿದ್ದಾರೆ, ಸರಿನಾ? ಆಯಿತು, ಇದು ಕೂಡ ಗಂಧರ್ವಸೇನ. ಈಗ ನಾವು ನೋಡೋದಾದರೆ ಒಂದು ಎರಡು ಮೂರು, ಇಲ್ಲಿ ಮೂರು ಪ್ರಶ್ನೆಗಳು, ಒಂದು ಎರಡು ಮೂರು ಪ್ರಶ್ನೆಗಳು, ಇಲ್ಲಿ ಒಂದು ಪ್ರಶ್ನೆ, ನಾಲ್ಕಾಯಿತು. ಗಂಧರ್ವಸೇನದಲ್ಲಿ ಎಷ್ಟು ಅಂಕಗಳು? ನಾಲ್ಕು ಅಂಕಗಳಿಗೆ ಒಂದು ಎರಡು ಮೂರು ನಾಲ್ಕಾಯಿತು. ಇನ್ನು ಉಳಿದಿರುವಂಥದ್ದು ಎರಡು ಅಂಕ ಇದೆ. ಇನ್ನು ಎರಡು ಅಂಕವನ್ನು ನಾನು ಎಲ್ಲಿ ತೆಗೆದಿದ್ದೀನಿ ಅಂತ ನೋಡೋದಾದರೆ ಸ್ನೇಹಿತರೆ, ಕಠಿಣದಲ್ಲಿ ತೆಗೆದಿದ್ದೀನಿ, ಸರಿನಾ? ಕಠಿಣದಲ್ಲಿ ಎರಡು ಅಂಕಕ್ಕೆ ತೆಗೆದಿದ್ದೀನಿ. ಇಲ್ಲಿ ಎರಡು ಅಂಕ ಆಯಿತು. ಇಲ್ಲಿ ಮೂರು ಅಂಕ, ನಾಲ್ಕು ಅಂಕ, ಐದು ಅಂಕ, ಇಲ್ಲಿ ಆರು ಅಂಕ. ಇಲ್ಲಿ ನಮಗೆ ಏನಾಯ್ತು ಈಗ ಗಂಧರ್ವ ಸೇನಾ ಪಾಠದ ಅಂಕಗಳು ನಾನು ಕ್ಲಿಯರಾಗಿ ಹೇಳಿದೆ. ಅಂಕಗಳು, ಪ್ರಶ್ನೆಗಳು, ಆರು ಅಂಕಕ್ಕೆ ಐದು ಪ್ರಶ್ನೆಗಳು ಸಿಗ್ತಾ ಸ್ನೇಹಿತರೆ. ಈಗ ದೊಡ್ಡವರ ದಾರಿಯಲ್ಲಿ ನೋಡಿ, ಈಗ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದರೆ ನೋಡಿ, ಇಲ್ಲೇ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಇಲ್ಲಿ ಭಾನು, ಸೂರ್ಯ, ಕರ್ತವ್ಯ ಏನು ಅನ್ನೋದನ್ನು ಬರಿಬೇಕು. ಈ ಪ್ರಶ್ನೆ ಯಾವುದಕ್ಕೆ ಸಂಬಂಧಪಟ್ಟಿರೋದು ಅಂದರೆ ಬೇಸಿಗೆ ಎನ್ನುವಂಥ ಪದ್ಯಕ್ಕೆ. ನೆಕ್ಸ್ಟ್ ವರುಣ, ಮಳೆ, ಅಗ್ನಿ, ಇದು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ ಸ್ನೇಹಿತರೆ? ಬೇಸಿಗೆಯ ಪದ್ಯಕ್ಕೆ ಸಂಬಂಧಪಟ್ಟಿದೆ. ನೆಕ್ಸ್ಟ್ ನೋಡೋದಾದರೆ ಗೌರಿಯು ಪ್ರಥಮ, ಗೌರಿಗೆ ಅನ್ನೋದು ಯಾವ ವಿಭಕ್ತಿ ಪ್ರತ್ಯಯ ಅಂತೇಳ್ಬಿಟ್ಟು ನಾವಿಲ್ಲಿ ಬರಿಬೇಕಾಗತ್ತೆ ಸ್ನೇಹಿತರೆ. ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋದಾದರೆ ನೆಕ್ಸ್ಟು ನೆಕ್ಸ್ಟ್ ಮೇನು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದೀನಿ. ಇಲ್ಲಿ ಬಿಸಿಲಿನಲ್ಲಿ ಯಾವೂ ಕಂಗಲಾಗಿಲ್ಲ, ಇದು ಕೂಡ ಬೇಸಿಗೆ ಎನ್ನುವಂಥ ಪದ್ಯಕ್ಕೆ ತೆಗೆದಿರುವಂಥದ್ದು. ಇಲ್ಲಿ ನಮಗೆ ಕ್ಲಿಯರ್ ಆಯಿತು. ಒಂದು ಪ್ರಶ್ನೆ, ಎರಡು ಮೂರು ಪ್ರಶ್ನೆ. ಇಲ್ಲಿ ಬೇಸಿಗೆಯಲ್ಲಿ ಇಲ್ಲೊಂದು ಪ್ರಶ್ನೆ ಬಂದಿದೆ ಅಲ್ವಾ, ಯಾವುದು? ಭೂಮಿಯ ಪೋಷಕ ಯಾರು ಅಂತ, ಅದು ಒಂದು ಪ್ರಶ್ನೆ. ನಾಲ್ಕು ಪ್ರಶ್ನೆಯಲ್ಲಿ ಅಂಕಗಳು ಏನಾಯಿತು, ಮೂರು ಪ್ರಶ್ನೆಗಳಿಗೆ ನಾಲ್ಕು ಅಂಕಗಳಿಗೆ ನಾಲ್ಕು ಪ್ರಶ್ನೆಗಳು ಕವರ್ ಆಗಿದೆ ಇಲ್ಲಿ ಬೇಸಿಗೆಯಲ್ಲಿ. ಇಲ್ಲಿ ಒಂದು ಅಂಕದ ಪ್ರಶ್ನೆ, ಮತ್ತು ಇಲ್ಲಿ ಎರಡು ಎರಡಿದ್ದಾವೆ, ಎರ ಅಲ್ಲೊಂದು ಅಂಕದ ಪ್ರಶ್ನೆ, ಇಲ್ಲೆರಡು ಅಂಕದ ಪ್ರಶ್ನೆ, ಮೂರು ಅಂಕದ ಮೂರು ಪ್ರಶ್ನೆ ಆಯಿತು. ಇಲ್ಲೊಂದು ಅಂಕದ ಪ್ರಶ್ನೆ, ಅಲ್ಲಿಗೆ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು ಏನಿಲ್ಲಿ ನಾನು ತೆಗೆದಿದ್ದೀನಿ, ಇದು ಇಲ್ಲೂ ಇದು ಕ್ಲಿಯರ್ ಆಗಿದೆ ಅಲ್ವಾ. ನೆಕ್ಸ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲಿ ಬಿಸಿಲಿನಲ್ಲಿ ಯಾವುವು ಕಂಗಾಲಾಗಿಲ್ಲ ಆಯಿತಾ. ನೆಕ್ಸ್ಟು ಗುರುಕುಲದಲ್ಲಿ ಸುಧಾಮನಿಗೆ ಸ್ನೇಹಿತನಾದದ್ದು ಯಾರು? ಗುಲ ಗುರುಕುಲದಲ್ಲಿ ಸುಧಾಮನಿಗೆ ಯಾರು ಸ್ನೇಹಿತರಾಗಿರುವ ಆಗಿದ್ರು ಅನ್ನುವಂಥ ಪ್ರಶ್ನೆ. ನಂತರ ಹದಿನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಹುಸೇನರು ಯಾವ ವೇಷ ಹಾಕಿದ್ದರು? ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಹುಸೇನರು ಯಾವ ವೇಷ ಹಾಕಿದರು? ಇದು ದೊಡ್ಡವರ ದಾರಿ ಪಾಠದ್ದು. ಇದು ಕೂಡ ಎಲ್ಲಿಂದು? ಕೃಷ್ಣ ಸುಧಾಮ. ಇಲ್ಲಿ ನಾವು ಕೃಷ್ಣ ಸುಧಾಮ ನೋಡೋದಾದರೆ ಮೂರು ಪ್ರಶ್ನೆಗಳು ಎಲ್ಲೆಲ್ಲಿ ನಮಗಿಲ್ಲಿ ಕವರ್ ಆಗ್ತವೆ ಅಂತ ನೋಡೋದಾದರೆ ನೋಡಿ, ಇಲ್ಲಿ ಮೂರು ಅಂಕದ ಮೂರು ಪ್ರಶ್ನೆಗಳು ನಮ್ಮ ಇಲ್ಲಿ ಮತ್ತು ಇಲ್ಲಿ ಮತ್ತು ಇಲ್ಲಿ ಏನಾಗಿದೆ ಇಲ್ಲಿ ಕವರ್ ಆಗ್ಬಿಡ್ತು, ಮೂರು ಅಂಕದ ಮೂರು ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ನಾವು ಇಲ್ಲಿ ನೋಡಿ, ಇದು ಸಾಧಾರಣಕ್ಕೆ ಸಂಬಂಧಿಸಿರುವಂಥದ್ದು. ಈ ಮೂರು ಪ್ರಶ್ನೆಗಳು ಕೂಡ ಸಾಧಾರಣಕ್ಕೆ ಸಂಬಂಧಿಸಿರೋದು. ಒಂದು, ಎರಡು, ಮೂರು, ನಾಲ್ಕು ಇವೇನು ನಾಲ್ಕು ಪ್ರಶ್ನೆಗಳು ಇದಾವಲ್ಲ, ಇವು ಸುಲಭಕ್ಕೆ ಸಂಬಂಧಪಟ್ಟಿರುವುದು. ಇಲ್ಲಿ ನೋಡೋದಾದರೆ ಈ ನಾಲ್ಕು ಪ್ರಶ್ನೆಗಳು, ಒಂದು, ಎರಡು, ಮೂರು, ನಾಲ್ಕು ಪ್ರಶ್ನೆಗಳು, ಇವು ನಾಲ್ಕು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸುಲಭಕ್ಕೆ. ಈ ನಾಲ್ಕು ಪ್ರಶ್ನೆಗಳು, ನಾಲ್ಕು ನಾಲ್ಕು ಎಂಟು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಸ್ನೇಹಿತರೆ? ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಎಂಟು ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ಸಾಧಾರಣ ನೋಡೋದಾದರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸಾಧಾರಣದಲ್ಲಿ ನಾನು ಎಷ್ಟು ಹಾಕಿದ್ದೆ? ಆರು ಅಂಕಗಳು, ಆರು ಪ್ರಶ್ನೆಗಳು ಹಾಕಿದ್ದೆ. ಅದು ಕೂಡ ಇಲ್ಲಿ ನಮಗೆ ಸಾಧಾರಣದಲ್ಲಿ ಸಿಕ್ಕಿದೆ. ನೆಕ್ಸ್ಟು ಕಠಿಣಕ್ಕೆ ಸಂಬಂಧಪಟ್ಟಂತೆ ನಾನು ಆರು ಅಂಕಗಳ ಮೂರು ಪ್ರಶ್ನೆ ತೆಗೆದಿದ್ದೆ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು, ಐದು, ಆರು, ಆರು ಅಂಕಗಳು, ಮೂರು ಪ್ರಶ್ನೆಗಳು, ಎರಡು ಮಾರ್ಕ್ಸಿಂದ ಎರಡು, ಪದ್ಯ ಒಂದು. ಇವಿಷ್ಟು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿರುವುದು? ಕಠಿಣಕ್ಕೆ ಸಂಬಂಧಪಟ್ಟಿರುವಂಥದ್ದು. ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ ಸ್ನೇಹಿತರೆ. ಕಠಿಣಕ್ಕೆ ಸಂಬಂಧಪಟ್ಟಿದ್ದೀನಿ. ಇಲ್ಲಿ ನಾನು ಪಾಠಗಳ ಇಲ್ಲಿ ಪಾಠಗಳ ಅಂಕಗಳ ಘಟಕವಾರು ಅಂಕಗಳ ಆಧಾರದ ಮೇಲೆ ಹಾಗೂ ಕ್ಲಿಷ್ಟತೆಯ ಮಟ್ಟಕ್ಕೆ ಅನುಗುಣವಾಗಿ ಕ್ಲಿಷ್ಟತೆಯ ಮಟ್ಟಕ್ಕೆ ಅನುಗುಣವಾಗಿ ಇಲ್ಲಿ ಏನು ಸುಲಭ, ಸಾಧಾರಣ, ಕಠಿಣ ಇವುಗಳಿಗೆ ಅನುಗುಣವಾಗಿ ನಾನಿಲ್ಲಿ ಡಿವೈಡ್ ಮಾಡಿನೂ ಕೂಡ ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾದಲ್ಲಿ, ಇದರಿಂದ ನಿಮಗೆ ಏನಾದರೂ ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ನಮ್ಮ ಈ ಚಾನಲನ್ನು ಲೈಕ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಬೇಕಂತ ಕೇಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ.